ಅಂತೇಳಿ ಬೇಗ ಇನ್ನು ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತೇಳಿ ಮನೆಗೆ ಹೋದವರು ಸ್ನಾನ ಮಾಡಲಿಕ್ಕೆ ಅಂತ. ಸ್ನಾನ ಮಾಡ್ಲಿಕ್ಕೆ ಹೋಗೋ ಗಂಡ ಹೋದ್ರು ಅಂತೇಳಿ ಹೆಂಡತಿ ಮಕ್ಕಳೆಲ್ಲ ಜೊತೆಗೆ ಹೋದ್ರು. ಹೋಗ್ಯಾಗ ಅವರಿಗೆ ಏನಾಯ್ತು ಅಂತ ಗೊತ್ತಿಲ್ಲ, ಅಲ್ಲಿಂದಲೇ ಬಂದಿದ್ದಾರೆ, ಮತ್ತೇನಂತ ಗೊತ್ತಿಲ್ಲ.
ಡ್ಯೂಟಿಗೆ ಬರಬೇಕು ಅಂತೇಳಿ ತಂದೆ ಮತ್ತು ಇವರೆಲ್ಲ ಮೇಲೆ ಹೋಗಿದ್ದಾರೆ. ಹಾಗೆ ಹೋಗಿ ಆಗುವಾಗ ಈ ಥರ ಘಟನೆ ಆಗಿದೆ. ಅಕ್ಕ M C A final final year exam ಎಲ್ಲ ಮುಗ್ದಿತ್ತು. ಲಾಸ್ಟ್ ಒಂದು ಎಕ್ಸಾಮ್ ಮಾತ್ರ ಬಾಕಿ ಇತ್ತು ಅಷ್ಟೇ.
ವೀಕ್ಷಕರೇ ನಮಸ್ತೆ. ಪ್ರತಿ ಪ್ರಾಕೃತಿಕ ದುರಂತಗಳು ಕೂಡ ಒಂದೊಂದು ಕಣ್ಣೀರಿನ ಕತೆ ಹೇಳ್ತದೆ. ನಾನೀಗ ನಿಂತಿರುವಂಥದ್ದು ಮಡಿಕೇರಿ ಮತ್ತು sullia ಮಧ್ಯೆ ಇರುವಂತಹ Jodupala ಪ್ರದೇಶದಲ್ಲಿ. ಈ ಜೋಡುಪಾಲದಲ್ಲಿ ನಾನು ನಿಂತಿರುವಂತಹ ಒಂದು ಪ್ರದೇಶದ ಹಿಂದೆ ಆರು ವರ್ಷಗಳ ಹಿಂದೆ ಒಂದು ಪುಟ್ಟ ಮನೆ ಇತ್ತು, ಹೆಂಚಿನ ಮನೆ. ಆರು ವರ್ಷಗಳ ಹಿಂದೆ ಸಂಭವಿಸಿದಂತಹ ಒಂದು ಪ್ರಾಕೃತಿಕ ದುರಂತದಲ್ಲಿ ಮನೆ ಇಡೀ ಕೊಚ್ಚಿಕೊಂಡು ಹೋಗಿ ನೆಲಸಮವಾಗಿ ಅದರಲ್ಲಿದ್ದ ನಾಲ್ವರು ಪ್ರಾಣವನ್ನ ಕಳೆದುಕೊಂಡದ್ದು ಈಗ ಇತಿಹಾಸ. ಇಂತಹ ಒಂದು ಬೇಸರದ ಘಟನೆ ಇತ್ತೀಚೆಗೆ ಸಂಭವಿಸಿದಂತಹ ವಯನಾಡಿನ ಪ್ರಾಕೃತಿಕ ದುರಂತದ ವಾರ್ತೆಯ ಸಂದರ್ಭದಲ್ಲಿ ಮತ್ತೆ ಮತ್ತೆ ನೆನಪಾಗ್ತಾ ಇದೆ. ಈ ಭಾಗದಲ್ಲಿ ಘಟಿಸಿ ಹೋದ ಮಹಾ ದುರಂತವೊಂದರ ಕಥೆಯನ್ನ ಹೇಳ್ತಾ ಇದ್ದೇನೆ, ಅದರ ನೆನಪುಗಳನ್ನ ಮಾಡಿಕೊಳ್ಳೋಣ. ಪ್ರಿಯ ವೀಕ್ಷಕರೇ, ಬಸಪ್ಪ ಕುಟುಂಬ ಕೊಡಗಿನ ಮೂಲ ನಿವಾಸಿಗಳಾದ ಕುಡಿಯ ಜನಾಂಗದವರು. ಈ ಜನಾಂಗ ಪರಿಶಿಷ್ಟ ಪಂಗಡಕ್ಕೆ ಸೇರ್ತದೆ. ಇವರು ಹಿಂದೆ ಬೆಟ್ಟತ್ತೂರಿನಲ್ಲಿದ್ದರು. ಅಲ್ಲಿಂದ ಸುಮಾರು ಐದಾರು ಕಿಲೋಮೀಟರ್ ದೂರದಲ್ಲಿ ಆ ಬೆಟ್ಟದ ಮೇಲೆ ಅವರ ಕುಟುಂಬ ಇತ್ತು. ಬಸಪ್ಪರ ತಂದೆ ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ, ಅಂದರೆ ಈ ಯಾವ ದುರಂತ ಸಂಭವಿಸಿತು ಅಲ್ಲಿಗೆ ಬಂದು ಮನೆಯನ್ನು ಮಾಡಿದರು. ಬಸಪ್ಪರ ತಮ್ಮ ಉಮೇಶರು ಮೂಲ ಮನೆಯಲ್ಲಿ ಇದ್ದರು. ಪಕ್ಕದಲ್ಲೇ ಕೆಳಗಡೆ ಬಸಪ್ಪರ ಮನೆ, ಅಂದರೆ ನಾನು ಈಗ ನಿಂತಿರುವ ಸ್ಥಳದಲ್ಲಿ ಅವರ ಮನೆ ಇದ್ದರೆ, ಸಮೀಪದಲ್ಲೇ ಅವರ ಸಹೋದರ ರವಿಯವರ ಮನೆ ಇತ್ತು. ಸುಮಾರು ಒಂದೊಂದು ಎಕರೆ ಜಾಗ ಅವರೆಲ್ಲರಿಗೂ ಕೂಡ ಇತ್ತು. ಅಡಿಕೆ ಮರಗಳಿರುವಂಥ ತೋಟ ಕೂಡ ಇತ್ತು. ಆದರೆ ಆ ತೋಟಗಳು ಸಂಪೂರ್ಣ ಈ ಒಂದು ದುರಂತದಲ್ಲಿ ಕೊಚ್ಚಿ ಹೋಗಿತ್ತು. ಬಸಪ್ಪರ ಮನೆ ಇಲ್ಲಿ ಇದೆ ಎಂಬುದಕ್ಕೆ ಒಂದು ಸಣ್ಣ ಪ್ರದೇಶ ಹೊರತುಪಡಿಸಿ ಬೇರೇನೂ ಇಲ್ಲ, ಸಂಪೂರ್ಣ ತೊಳೆದು ಹೋದಂತಾಗಿದೆ. ಈಗ ತಾವು ಗಮನಿಸ್ತಾ ಇದ್ದೀರಿ ಯಾವ ರೀತಿ ಕಾಡು ಬೆಳೆದಿದೆ ಅಂತ.
ಏನು ಈ ದುರಂತ ನಡೆದಂತಹ ವರ್ಷ ಜುಲೈ ತಿಂಗಳಲ್ಲಿ ಬಸಪ್ಪರ ಅಣ್ಣ ಅಂದರೆ ಸಂಪಾಜೆಯ ಪಶುಸಂಗೋಪನಾ ಇಲಾಖೆಯಲ್ಲಿ ಡಿ ಗ್ರೂಪ್ ನೌಕರರಾಗಿದ್ದ ರವಿಯವರು ಅನಾರೋಗ್ಯದಿಂದ ನಿಧನರಾಗಿದ್ದರು. ಅವರ ಉತ್ತರ ಕ್ರಿಯೆ ಆಟಿ ಕಳೆದ ಬಳಿಕ ನೆರವೇರಿಸಲಿಕ್ಕೆ ನಿರ್ಧರಿಸಲಾಗಿತ್ತು. ಆ ರವಿಯವರು ತೀರಿಕೊಂಡ ಬಳಿಕ ಬಸಪ್ಪರು ಮತ್ತು ಅವರ ಪತ್ನಿ ಮಕ್ಕಳು ರವಿಯವರ ಮನೆಯಲ್ಲಿ ಬಂದು ರಾತ್ರಿ ಮಲಗ್ತಾ ಇದ್ರು. ಬೆಳಿಗ್ಗೆ ಎದ್ದು ತಮ್ಮ ಮನೆಗೆ ಬರ್ತಾ ಇದ್ರು. ಈ ಬಸಪ್ಪರ ತಮ್ಮ ಉಮೇಶ್ ಆಗ sullia ದಲ್ಲಿ ಕೆವಿಜಿ ಸಂಸ್ಥೆಯ ಪವರ್ ಹೌಸ್ನಲ್ಲಿ ಉದ್ಯೋಗಿಯಾಗಿದ್ರು. ಅವರ ಪತ್ನಿ ಮತ್ತು ಮಗ ಜೋಡುಪಾಲದ ಮನೆಯಲ್ಲಿದ್ದರು. ರವಿಯವರ ಕಿರಿಯ ಪುತ್ರಿ ಹಾಕತ್ತೂರಿನಲ್ಲಿ ಗ್ರಾಮ ಕರ್ಣಿಕರಾಗಿದ್ದಾರೆ. ಬಸಪ್ಪರು sullia ಸರ್ಕಾರಿ ಆಸ್ಪತ್ರೆಯಲ್ಲಿ ಡಿ ಗ್ರೂಪ್ ನೌಕರರಾಗಿದ್ದರು. ಅವರ ಪತ್ನಿ ಮದೆ ಗ್ರಾಮದ ಆಶಾ ಕಾರ್ಯಕರ್ತೆಯಾಗಿದ್ದರು. ಪುತ್ರಿ ಮೋನಿಶಾ ಎಂ ಸಿ ಎ ಮುಗಿಸಿ ಕೆಲಸಕ್ಕೆ ಪ್ರಯತ್ನ ನಡೆಸ್ತಾ ಇದ್ರು. ಪುತ್ರ ಮೋಹಿತ್ sullia ದಲ್ಲಿ I T I ಕಲಿತು ಬೆಂಗಳೂರಿನಲ್ಲಿ ಸೆಲ್ಕೋ ಸೋಲಾರ್ ಕಂಪನಿಯಲ್ಲಿ ಉದ್ಯೋಗ ಮಾಡ್ತಾ ಇದ್ರು. ಮೋಹಿತ್ರ ತಾಯಿ ಗೌರಮ್ಮ ಅವರ ಸಹೋದರ ಬೆಟ್ಟತ್ತೂರು ಸೋಮಣ್ಣ ಕುಡಿಯವರ ಪುತ್ರಿ ಮಂಜುಳಾ ಮದೆ ಹೈಸ್ಕೂಲ್ನಲ್ಲಿ ಓದುತ್ತಿದ್ದು, ಅಂದರೆ ಎಸ್ ಎಲ್ ಸಿ ಓದುವ ಕಾರಣ ಇದೇ ಜೋಡುಪಾಲದ ಅತ್ತೆಯ ಮನೆಯಲ್ಲಿ ಅವರು ತಂಗಿದ್ರು. ಬಸಪ್ಪರ ಪುತ್ರ ಮೋಹಿತ್ ಮತ್ತು ಉಮೇಶ್ರ ಹಿರಿಯ ಪುತ್ರ ಕುಮಾರೇಶ್ ಬೆಂಗಳೂರಿನಲ್ಲಿ ಸೆಲ್ಕೋ ಸೋಲಾರ್ನಲ್ಲಿ ಒಟ್ಟಿಗೆ ಕೆಲಸವನ್ನ ಮಾಡ್ತಾ ಇದ್ರು. ದುರಂತದ ಹಿಂದಿನ ರಾತ್ರಿ ಬಸಪ್ಪ ಹಾಗೂ ಮನೆಯವರು ಮತ್ತು ಉಮೇಶರ ಮನೆಯವರು ಅಣ್ಣ ರವಿಯವರ ಮನೆಯಲ್ಲಿ ತಂಗಿದ್ರು. ರಾತ್ರಿ ಇಡೀ ಮಳೆ ಗಾಳಿ ಇದ್ದ ಕಾರಣ ರಾತ್ರಿ ಮೂರು ಗಂಟೆ ವೇಳೆ ಇಡೀ ಕುಟುಂಬ ಎದ್ದು ನೋಡಿದಾಗ ಮಣ್ಣು ಮಿಶ್ರಿತವಾದ ನೀರು ಹರಿತಾ ಇತ್ತು. ಆದರೆ ಈ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಳ್ಳದೆ ಮತ್ತೆ ಇಡೀ ಕುಟುಂಬ ನಿದ್ರೆಗೆ ಜಾರಿತು. ಬೆಳಗಿನ ಆರು ಮೂವತ್ತರ ವೇಳೆಗೆ ಬಸಪ್ಪ ಕುಟುಂಬ ತಮ್ಮ ಮನೆಗೆ ತೆರಳಿತ್ತು. ಸುಮಾರು ಎಂಟೂವರೆ ಹೊತ್ತಿಗೆ ದೊಡ್ಡದಾದ ಶಬ್ದ ಕೇಳಿಸಿತ್ತು. ನೋಡ ನೋಡುತ್ತಿದ್ದಂತೆ ನೀರಿನ ಪ್ರವಾಹದೊಂದಿಗೆ ದೊಡ್ಡ ದೊಡ್ಡ ಕಲ್ಲು ಬಂಡೆ ಬುಡಸಮೇತ ಮರಗಳು ತಳ್ತಾ ಬರತೊಡಗಿತ್ತು. ಅಪಾಯವನ್ನು ಅರಿತಂತಹ ರವಿ ಮತ್ತು ಉಮೇಶ ಅವರ ಕುಟುಂಬ ಓಡತೊಡಗಿತು. ಆದರೆ ಬಸಪ್ಪರ ಇಡೀ ಕುಟುಂಬ ಮನೆಯ ಬಾಗಿಲು ಹಾಕಿಕೊಂಡಿದ್ದು ಮಳೆ ಗಾಳಿಯ ಶಬ್ದಕ್ಕೆ ಪ್ರವಾಹದ ಶಬ್ದ ಕೇಳದೆ ಮನೆಯೊಳಗಡೆ ಇದ್ರು. ಉಳಿದ ಕುಟುಂಬದ ಸದಸ್ಯರು ರಸ್ತೆಯಲ್ಲಿ ಓಡಾಡತೊಡಗಿದ್ದಂಥ ಸಂದರ್ಭದಲ್ಲಿ ಕೆಲ ಮನೆಯವರು ಗುಡ್ಡ ಏರುವಂತೆ ಸಲಹೆಯನ್ನು ಕೂಡ ನೀಡಿದರು. ಈ ವೇಳೆ ರವಿ ಅವರ ಪತ್ನಿ ಅವರ ಮೇಲೆ ಅಡಿಕೆ ಮರಗಳು ಬೀಳತೊಡಗಿದ್ರು ಕೂಡ ಮಗಳು ರೇವತಿ ಮತ್ತು ಮನೆಯ ಹತ್ತಿರದ ನಾಗೇಶ್ ಕೈ ಹಿಡಿದುಕೊಂಡು ಗುಡ್ಡವನ್ನು ಹತ್ತಿದ್ರು. ಈ ಸಂದರ್ಭದಲ್ಲಿ ಕಣ್ಣೆದುರೇ ಬಸಪ್ಪ ಮತ್ತು ಮನೆಯವರು ನೀರಿನಲ್ಲಿ ಕೊಚ್ಚಿ ಹೋದರು. ಮೂರು ಬಾರಿ ನೀರಿನ ಮರ ಬಂಡೆಗಳ ಪ್ರವಾಹ ಬರತೊಡಗಿತ್ತು. ಇದರಿಂದ ಮತ್ತಷ್ಟು ಭಯಭೀತರಾದಂಥ ಕುಟುಂಬ ಬೆಟ್ಟತ್ತೂರು ಮದೆ ಗ್ರಾಮದ ಕಾಟಕೇರಿ ಶಾಲೆಯಲ್ಲಿ ಮದೆ ಗ್ರಾಮ ಪಂಚಾಯತ್ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳ ಸಹಾಯದಿಂದ ಕಾಟಕೇರಿ ಶಾಲೆಯಲ್ಲಿ ಆಶ್ರಯವನ್ನು ಪಡೀತಾರೆ. ಬಳಿಕ ಅಲ್ಲಿನ ನಿರಾಶ್ರಿತ ಕೇಂದ್ರದಲ್ಲಿ ಆಶ್ರಯ ಪಡೆದ ಬಳಿಕ ಭಯದಲ್ಲೇ ಇದ್ದಂತಹ ಕುಟುಂಬ ಬೇಡಿಕೆ ಮೇರೆಗೆ ಚೇರಂಬಾಣೆ ಅಲ್ಲಿ ಸ್ಥಳಾಂತರ ಮಾಡಲಾಗುತ್ತೆ. ಬಳಿಕ ಇಡೀ ಕುಟುಂಬ ಆ ಬಳಿಕ sullia ದ ಕೆವಿಜಿ ಮೆಡಿಕಲ್ ಕಾಲೇಜಿನಲ್ಲಿರುವ ಉಮೇಶರ ವಸತಿ ಗೃಹಕ್ಕೆ ತಲುಪ್ತದೆ. ಇನ್ನು ಈ Jodupala ದುರಂತದ ವೇಳೆ ಮನೆ ಸಂಪೂರ್ಣ ಕೊಚ್ಚಿ ಹೋಗಿ ಮನೆಯಲ್ಲಿದ್ದ ನಾಲ್ವರು ಮೃತಪಟ್ಟ ಈ ಘಟನೆ ಏನಿದೆ ಅಲ್ಲಿ ಮನೆ ಯಜಮಾನ ಬಸಪ್ಪ ಹಾಗೂ ಅವರ ಪುತ್ರಿ ಮೋನಿಶಾ ಅವರ ದೇಹಗಳು ಆಗಸ್ಟ್ ಹದಿನೇಳರಂದೇ ಹದಿನೇಳರಂದು ಮತ್ತು ಹದಿನೆಂಟರಂದು ದೊರೆತಿತ್ತು. ಇನ್ನು ಬಸಪ್ಪರ ಪತ್ನಿ ಗೌರಮ್ಮ ಅವರ ಮೃತದೇಹ ಆಗಸ್ಟ್ ಇಪ್ಪತ್ತ್ಮೂರರಂದು ಜೋಡುಪಾಲೆಯಿಂದ ಮೂರು ಕಿಲೋಮೀಟರ್ ಕೆಳಗಡೆಯ ಅಬ್ಬಿಕೊಲ್ಲಿ ಎಂಬಲ್ಲಿ ಕಿರು ಸೇತುವೆಯಲ್ಲಿ ಸಿಲುಕಿಕೊಂಡು ರಾಶಿ ರಾಶಿ ಬಿದ್ದಿರುವ ಮರಗಳ ಎಡೆಯಲ್ಲಿ ಪತ್ತೆಯಾಗಿತ್ತು. ಇನ್ನು ಮಂಜುಳಾ ಅವರ ಮೃತದೇಹ ಈ ಘಟನೆ ನಡೆದ ಆ ಬಳಿಕ ಕೂಡ ಪತ್ತೆಯಾಗಲಿಲ್ಲ. ಹೀಗಾಗಿ ಆ ಅವರ ಬೊಂಬೆಯನ್ನ ತಯಾರಿಸಿ ಅಂತ್ಯಕರ್ಮವನ್ನ ನಡೆಸಿದಂಥ ಘಟನೆ ಕೂಡ ಆ ಬಳಿಕ ನಡೆದಿತ್ತು. ಒಟ್ಟು ಆ ಒಂದು ಮಹಾದುರಂತದ ಆ ಒಂದು ನಾಲ್ವರು ಒಂದೇ ಮನೆಯ ನಾಲ್ವರು ಸಮಾಧಿಯಾದಂಥ ಒಂದು ಹೃದಯ ವಿದ್ರಾವಕವಾದಂಥ ಘಟನೆ ಈಗ ನೆನಪಿಸುವಾಗ ಅಥವಾ ಪಕ್ಕದ ಈ ವಯನಾಡಿನಲ್ಲಿ ಸಂಭವಿಸಿದಂಥ ಘಟನೆಯ ಸಂದರ್ಭದಲ್ಲಿ ಇದನ್ನು ನೆನಪಿಸುವಾಗ ಎಂಥವರ ಮನ ಕೂಡ ಕರಗುವಂಥ ಸನ್ನಿವೇಶ. ಹೌದು ವೀಕ್ಷಕರೇ, ಆ ಒಂದೇ ಕುಟುಂಬದ ನಾಲ್ವರು ಸಮಾಧಿ ಹೊಂದಿ ಮೂವರ ಮೃತ ಶರೀರಗಳು ಪತ್ತೆಯಾಗಿ ಒಬ್ಬಾಕೆ ಇನ್ನೂ ಕೂಡ ಅವಳ ದೇಹ ಕೂಡ ಪತ್ತೆಯಾಗದಂಥ ಒಂದು ಅತ್ಯಂತ ಆ, ನೋವಿನ ದಿನಗಳು ಅದಾಗಿತ್ತು. ಅದು Jodupala ಮತ್ತು ಈ ಭಾಗದಲ್ಲಿ ಸಂಭವಿಸಿದಂಥ ಜಲಪ್ರಳಯ ಅಥವಾ ಪ್ರಾಕೃತಿಕ ದುರಂತದ ಸಂದರ್ಭ. ನಾನೀಗ ನಿಂತಿರುವಂಥ ಇದೇ ಪ್ರದೇಶದಲ್ಲಿ ಬಸಪ್ಪ ಅವರ ಮನೆ ಇದ್ದಿರುವಂಥದ್ದು. ಬಸಪ್ಪ ಅವರ ಮನೆಯಲ್ಲಿ ನಾಲ್ಕು ಮಂದಿ ಇದ್ರು. ಅವರು, ಅವರ ಪತ್ನಿ ಮತ್ತು ಅವರ ಮಗಳು ಮತ್ತು ಇನ್ನೊಬ್ಬಾಕೆ ಆ, ಬಂಧು ಇದ್ರು. ಅವರ ಮಗ ಇರಲಿಲ್ಲ. ಈ ಒಂದು ಪ್ರದೇಶದಲ್ಲಿ ಆ ಮನೆ ಇತ್ತು. ಮೇಲ್ಭಾಗದಿಂದ ಏನು ಜಲಪ್ರಳಯ ಅಥವಾ ಭೂಕುಸಿತದಿಂದ ಆ ಮಣ್ಣು, ಬಂಡೆ, ಕಲ್ಲು, ಅದೇ ರೀತಿಯಲ್ಲಿ ಬೃಹತ್ ಗಾತ್ರದ ಮರಗಳು ಎಲ್ಲವೂ ಕೂಡ ಚಿಮ್ಮಿ ಬಂದು ಪ್ರವಾಹೋಪಾದಿಯಲ್ಲಿ ಕೆಳಗಡೆ ಬಂದು ಅವರ ಮನೆಯನ್ನು ಕೂಡ ನೆಲಸಮ ಮಾಡಿ ಕೆಳಕ್ಕೆ ಹರಿದು ಹೋಗಿರುವಂತಹ ಒಂದು ಪ್ರದೇಶ ಇದು. ವೀಕ್ಷಕರೇ, ಆರು ವರ್ಷಗಳ ಹಿಂದೆ ನಡೆದಿರುವಂತಹ ಆ ಪ್ರಕೃತಿ ದುರಂತದಲ್ಲಿ ಒಂದು ಇಡೀ ಕುಟುಂಬ ಸಮಾಧಿಯಾಗಿರುವಂಥದ್ದು, ಏಕಮಾತ್ರ ಒಬ್ಬ ಯುವಕ ಮಾತ್ರ ಅದರಲ್ಲಿ ಬದುಕುಳಿದಿರುವಂಥದ್ದು. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಬಸಪ್ಪ ಅವರ ಕುಟುಂಬ. ಈ ಆ ಘಟನೆಯನ್ನ ಕಣ್ಣಾರೆ ಕಂಡವರು ಮತ್ತು ಬಸಪ್ಪರನ್ನ ಹತ್ತಿರದಿಂದ ಬಲ್ಲವರು ನಮ್ಮ ಜೊತೆ ಇದ್ದಾರೆ. ಅಕ್ಕ, ಆ ಈ ಆ ಬಸಪ್ಪರ ಕುಟುಂಬ ನಾಶ ಆದ್ದು ಹೇಗೆ
ಅವರಂದ್ರೆ ಅವರ ಅಣ್ಣ, ಅವರ ಬಸಪ್ಪನವರ ಅಣ್ಣ ತೀರ್ಕೊಂಡಿದ್ರು. ಹಾಗೆ ಅವ್ರದ್ದು ಮನೆಯಲ್ಲಿ ಕಾರ್ಯಕ್ರಮ ಇತ್ತು, ತಿಥಿ ಕಾರ್ಯಕ್ರಮ ಮಾಡಿದ್ದು. ಹಾಗೆ ಆ ದಿವಸ ಅವರ ಮನೆಗೆ ಮನೆಗೆಲ್ಲ ಹೋಗಿದ್ರು. ಮನೆಗೆ ಹೋಗಿ ಮರು ದಿವಸ ಇವರು sullia ಕ್ಕೆ ಡ್ಯೂಟಿಯಲ್ಲಿ ಇದ್ರಲ್ಲ, ಅದಕ್ಕೆ ಅಂತೇಳಿ ಬೇಗ ಇನ್ನು ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತೇಳಿ ಮನೆಗೆ ಹೋದವರು ಸ್ನಾನ ಮಾಡ್ಲಿಕ್ಕೆ ಅಂತ. ಸ್ನಾನ ಮಾಡ್ಲಿಕ್ಕೆ ಹೋಗೋ ಗಂಡ ಹೋದ್ರು ಅಂತೇಳಿ ಹೆಂಡತಿ ಮಕ್ಕಳೆಲ್ಲ ಜೊತೆಗೆ ಹೋದ್ರು. ಹೋಗ್ಯಾಗ ಅವರಿಗೆ ಏನಾಯ್ತು ಗೊತ್ತಿಲ್ಲ, ಅಲ್ಲಿಂದಲೇ ಬಂದಿದ್ದಾರೆ, ಮತ್ತೇನಂತೇಳಿ ಗೊತ್ತಿಲ್ಲ ಅಷ್ಟೇ.
ಬಹುಶಃ ಮರುದಿನ ಅವರ ಈ ಬಸಪ್ಪ ಅವರ ಮೃತದೇಹ ಸಿಕ್ಕಿರುವಂತದ್ದು ಇಲ್ಲಿ ಇಲ್ಲಿ ಅಲ್ವಾ?
ಹಾ, ಇಲ್ಲಿ ಸೇತುವೆ ಹತ್ರ ಮೋರಿ ಹತ್ರ ಸಿಕ್ಕಿದ್ದು ರೋಡಲ್ಲಿ.
ಬಸಪ್ಪ ಅವರ ಮನೆ ಇದ್ದಂಥದ್ದು ನನ್ನ ಬೆನ್ನ ಹಿಂದೆ ಕಾಣ್ತಾ ಇದೆಯಲ್ಲ ಆ ಭಾಗದ ಗುಡ್ಡದ ಆಬದಿಯಲ್ಲಿ. ಅಲ್ಲಿಂದ ಏನು ಬಂಡೆ ಕಲ್ಲುಗಳು ಜೊತೆಗೆ ಮರ ಇದೆಲ್ಲವೂ ಕೂಡ ದುಮ್ಮಿಕ್ಕಿ ಬಂದು ಜಲಪ್ರಳಯವಾಗಿ ಬಂದಿರುವಂಥದ್ದು ಈ ಭಾಗಕ್ಕೆ. ಈ ಭಾಗದ ಮೂಲಕ ನಾನು ಆಗ ಉಲ್ಲೇಖಿಸಿದ ಹಾಗೆ ಆ ಭಾಗಕ್ಕೆ ಹೋಗಿರುವಂಥದ್ದು. ಆ ಘಟನೆಯ ಆ ದಿನ ಆ ಬಸಪ್ಪ ಅವರ ಏನು ಮೃತದೇಹ ಮತ್ತು ಅವರ ಪುತ್ರಿ ಮೋನಿಶಾ ಅವರ ಮೃತದೇಹ ಸಿಕ್ಕಿರುವಂತಹ ಸ್ಥಳ ಇದು ಈ ಭಾಗದಲ್ಲಿ ಇತ್ತು. ಆದರೆ ಆರು ವರ್ಷದ ಹಿಂದೆ ಈ ಭಾಗ ಈ ರೀತಿ ಇರಲಿಲ್ಲ. ಈ ಪ್ರದೇಶ ಅತಿ ಭೀಕರವಾದ ಪ್ರಾಕೃತಿಕ ದುರಂತಕ್ಕೆ ನಲುಗಿ ಹೋಗಿತ್ತು. ಅಕ್ಷರಶಃ ಯಾವ ಜಾಗ ಅಂತ ಗುರುತಿಸಲ್ಪಡದಂತಹ ಸ್ಥಿತಿಯಲ್ಲಿತ್ತು. ಈಗ ಆರು ವರ್ಷಗಳ ಬಳಿಕ ಒಂದು ಸಹಜವಾಗಿ ಒಂದಷ್ಟು ಮೊದಲಿನ ಸ್ಥಿತಿಗೆ ಬಂದಿರುವಂತದ್ದು. ಆ ಬಸಪ್ಪ ಮತ್ತು ಮೋನಿಶಾ ಅವರ ಮೃತದೇಹ ಸಿಕ್ಕಿರುವಂತದ್ದು ಈ ಪರಿಸರದಲ್ಲಿ. ಇಂಥ ಒಂದು ಆ ಪ್ರಾಕೃತಿಕ ದುರಂತಕ್ಕೆ ಬಲಿಯಾದ ಆ ಇಬ್ಬರ ಮೃತದೇಹಗಳನ್ನ ಇದೇ ದಾರಿಯಾಗಿ ಈ ರಸ್ತೆಯ ಬಳಿ ತಂದು ಆಂಬ್ಯುಲೆನ್ಸ್ನಲ್ಲಿ ಅದನ್ನ ಸಾಗಿಸಲಾಗಿತ್ತು. ಇದೇ ಪರಿಸರ ಇವತ್ತು ತುಂಬಾ ಬದಲಾಗಿದೆ. ಆದರೆ ಆರು ವರ್ಷದ ಹಿಂದೆ ಯಾರು ಊಹಿಸಿರದ ರೀತಿಯಲ್ಲಿ ಇದು ಬದಲಾಗಿತ್ತು. ವೀಕ್ಷಕರೇ, ಈ ಚಿತ್ರಣವನ್ನ ಗಮನಿಸ್ತಾ ಇದ್ದೀರಿ. ಅತ್ಯಂತ ಸುಂದರವಾದ ತೊರೆಯೊಂದು ಹರಿದು ಬರ್ತಾ ಇದೆ. ಆದರೆ ಆರು ವರ್ಷಗಳ ಹಿಂದೆ ಈ ತೊರೆಯಲ್ಲಿ ಹರಿದು ಬಂದ ನೀರು ಇಷ್ಟು ಶಾಂತವಾಗಿರಲಿಲ್ಲ, ಮಾತ್ರವಲ್ಲ ರಮಣೀಯತೆಯೂ ಕೂಡ ಹೊಂದಿರಲಿಲ್ಲ. ಅದು ಅಕ್ಷರಶಃ ಮಹಾ ದುರಂತವಾಗಿ ಘಟಿಸಿತು. ಮೇಲ್ಬದಿಯಿಂದ ಆ ಗುಡ್ಡ ಕುಸಿದು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಮರಗಳು ಕಾಂಡ ಸಹಿತವಾಗಿ ಹರಿದು ಬಂದಿರುವಂಥದ್ದು, ಬಂಡೆ ಕಲ್ಲು ಹರಿದು ಬಂದಿರುವಂಥದ್ದು, ಜೊತೆಗೆ ಈ ಬ ಈ ಬಸಪ್ಪ ಅವರ ಮನೆಯನ್ನ ನೆಲಸಮ ಮಾಡಿರುವಂಥದ್ದು. ತಾವು ಈಗಲೂ ಕೂಡ ಗಮನಿಸ್ತಾ ಇದ್ದೀರಿ, ಅಲ್ಲಿ ಒಂದು ಬಂಡೆ ಕಲ್ಲು ನಿಂತಿರುವಂಥದ್ದು. ಇದು ಮೇಲ್ಭಾಗದಿಂದ ಹರಿದು ಬಂತಹ ಬಂದಂತಹ ಆ ಒಂದು ಜಲಪ್ರಳಯದ ಆ ಒಂದು ನೀರಿನಲ್ಲಿ ಹರಿದು ಬಂದಿರುವಂಥದ್ದು. ಈ ನೀರು ಹರಿದು ಹೋಗಿ ಆ ಕಡೆ ಕೆಳಗೆ ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಬಳಿ ಭೂಮಿ ಬಾಯಿ ಬಿರಿದು ಜೊತೆಗೆ ಸಂಪರ್ಕಕ್ಕೂ ಕೂಡ ಅಡ್ಡಿಯಾಗುವಂಥ ವ್ಯವಸ್ಥೆಗಳು ನಿರ್ಮಾಣ ಆಗಿದ್ದಂಥದ್ದು. ಜೊತೆಗೆ ಈ ಭಾಗದಲ್ಲಿ ನಾಲ್ವರನ್ನು ಬಲಿ ತೆಗೆದುಕೊಂಡಿರುವಂಥದ್ದು. ಪ್ರಿಯ ವೀಕ್ಷಕರೇ, ಈ ಆರು ವರ್ಷಗಳ ಹಿಂದೆ ಸಂಭವಿಸಿದಂಥ ಆ ಮಹಾನ್ ದುರಂತದಲ್ಲಿ ತೀವ್ರ ಆಘಾತ ಅನುಭವಿಸಿರುವಂಥದ್ದು ಬಸಪ್ಪ ಅವರ ಕುಟುಂಬ. ಆ ದುರ್ಘಟನೆಯಲ್ಲಿ ಬಸಪ್ಪ ಅವರು, ಅವರ ಪತ್ನಿ, ಅವರ ಪುತ್ರಿ ಮತ್ತು ಅವರ ಅವರ ಸಂಬಂಧಿ ಬಲಿಯಾಗಬೇಕಾಗಿ ಬಂದಿತ್ತು. ಆ ಕುಟುಂಬದಲ್ಲಿ ಬದುಕುಳಿದಿರುವಂಥದ್ದು ಏಕಾಏಕಿ ಅವರ ಏಕಮಾತ್ರ ಪುತ್ರ ಮೋಹಿತ್ ಅವರು. ಮೋಹಿತ್ ಅವರು ಈಗ ನನ್ನ ಜೊತೆಗಿದ್ದಾರೆ. ಏನು ತಂದೆಯವರು ಸೇವೆಯನ್ನು ಸಲ್ಲಿಸಿದ್ರು ಆರೋಗ್ಯ ಇಲಾಖೆಯಲ್ಲಿ, ಅಲ್ಲಿ ಅವರಿಗೆ ಈಗ ಕೆಲಸ ದೊರೆತಿದೆ. ಮೋಹಿತ್ ಅವರೇ, ಬಹುಶಃ ಮತ್ತು ನೆನಪಿಸಿಕೊಳ್ಳಬಾರದಂತಹ ಘಟನೆ ನಡೆದು ಹೋಗಿರುವಂಥದ್ದು.
ಹೌದು.
ಆ ಒಂದು ಘಟನೆ ನಡೆಯುವಾಗ ನೀವೆಲ್ಲಿದ್ರಿ?
ನಾನು ತಿಪ್ಟೂರಲ್ಲಿದ್ದೆ.
ಹಾಂ
ಆ ಒಂದು ಟೈಮಲ್ಲಿ ತಿಪ್ಟೂರಲ್ಲಿದ್ದೆ.
ಹ್ಞೂ
ಆಗ ನಾನು ಸೆಲ್ಕೋ ಸೋಲಾರ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ಆಗ ಒಂದಿನ ನಾನು ಹಾಗೆ ಬೇರೆ ಕಡೆ ಅಂದರೆ ಸೋಲಾರ್ದು ಇದೆಲ್ಲ ಫಿಟ್ ಮಾಡಲಿಕ್ಕೆಲ್ಲ ಇರುತ್ತಲ್ಲ, ಹಾಗೆ ಹೋಗಿರುವಾಗ ಚಿಕ್ಕಪ್ಪ ಫೋನ್ ಮಾಡಿದರು ಸಡನ್ನೆ, ಹೀಗೀಗೆ ಹೀಗೀಗೆ ಆಗಿದೆ, ನೀನು ಅರ್ಜೆಂಟಾಗಿ ಬಾ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆಗಲೇ ನನಗೆ ಈ ವಿಷಯ ಗೊತ್ತಾಗಿದೆ.
ಅಂದರೆ ಅವರು ಘಟನೆ ಹೇಳಿದ್ರಾ ಹೇಗೆ?
ಹಾಗೆ
ಹ್ಞೂ ಹ್ಞೂ
ಇಲ್ಲ ಇಲ್ಲ ಏನು ಹೇಳಲಿಲ್ಲ. ಹೀಗೆ ನಮ್ಮದು ದೊಡ್ಡಪ್ಪ ಒಬ್ಬರು ತೀರಿ ಹೋಗಿದ್ರು, ಅವ್ರದ್ದು ತಿಥಿ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಡೇಟಿಗೆ ಫಿಕ್ಸ್ ಮಾಡ್ತಾಯಿದ್ರು.
ಹ್ಞೂ
ಹೀಗೆ ತಿಥಿ ಇದೆ ನಿನಗೆ, ಇದು ತಿಥಿ ದೊಡ್ಡಪ್ಪಂದು, ಹೌದು ರವಿ ರವಿ ಅಂತ, ಅವ್ರದ್ದು ತಿಥಿ ಇದೆ, ಅದಕ್ಕೆ ನೀವು ಬರಬೇಕು ಅಂತೇಳಿ ಹೇಳಿ, ಬರಬೇಕು ಒಂದು ಕೇಳಿ ಬಾ, ಹೀಗೆ ನಾನು ಮ್ಯಾನೇಜರ್ ಜೊತೆ ಎಲ್ಲ ಮಾತಾಡಿದ್ದೀನಿ, ಅವ್ರ ಜೊತೆ ಹೇಳಿ ಹೇಳಿ ಬಾ ಅಂತೇಳಿ ಇದು ಮಾಡಿದರು.
ದೊಡ್ಡಪ್ಪ ಅಂದರೆ ರವಿ ರವಿ. ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಅಂದರೆ ಈ ಘಟನೆ ಆದ ನಂತರ ಫೋನ್ ಮಾಡಿದ್ದು ಅಲ್ವಾ?
ಹೌದು ಹೌದು.
ಹಾಂ
ಆಗ ನಾನು ರೂಮಿಗೆ ಹೋಗುವಾಗ ನನಗೆ ನಾನು ಹೋಗ್ಲಿಕ್ಕಿಂತ ಮುಂಚೆಯೇ ಎಲ್ಲ ನಂದು ಬಟ್ಟೆ ಏನೇನುಂಟು ಎಲ್ಲ ಪ್ಯಾಕ್ ಮಾಡಿ, ನಂದು ಸಿಬ್ ನನ್ನ ಜೊತೆ ಯಾರು ಕೋವರ್ಕರ್ ಯಾರಿದ್ದಾರೆ ಫ್ರೆಂಡ್ಸ್ಗಳೆಲ್ಲ ಎಲ್ಲ ತುಂಬಿಸಿಟ್ಟಿದ್ರು, ಎಲ್ಲ ಗೊತ್ತಿತ್ತು.
ಹ್ಞೂ ಹಾಂ ಅಂದರೆ ಅವರಿಗೆ ವಿಷಯ ಗೊತ್ತಿತ್ತ ಅಂತ. ಹಾಂ
ಅಂದರೆ ಅವರು ಬೇರೆ ಬೇರೆ ಕಡೆ ಎಲ್ಲ ಹೋದವರೆಲ್ಲ ಎಲ್ಲ ಅವತ್ತು ಅಲ್ಲೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ನಾನು ರೂಮಿಗೆ ಹೋಗುವಾಗ ಅಲ್ಲಿ ಇದ್ದಾರೆ. ಯಾ ಹಾಂ ಬೇಡ ಅಂತೇಳಿ ನನಗೆ ಆಗಲೇ ಸ್ವಲ್ಪ ಡೌಟ್ ಆಗಿತ್ತು, ಏನೋ ಒಂದು ಆಗಿದೆ ಹೇಗೆ ಅಂತೇಳಿ.
ಅಂದರೆ ನಿಮ್ಮಲ್ಲಿ ಆ ವಿಚಾರ ತಿಳಿಸೋದು ಬೇಡ, ಆದರೆ ನಿಮ್ಮ ಅಲ್ವಾ?
ಮತ್ತು ಹಾಗೆ ಅಲ್ಲಿಂದ ಹೊರಟು ಹಾಸನಕ್ಕೆ ಬಂದು ಈಚೆ ಬರುವಾಗ ಚಿಕ್ಕಪ್ಪ ಅಂತ ಫೋನ್ ಮಾಡಿ ಹೇಳಿದರು, ಹೀಗೆ ಹೀಗೆ ಆಗಿದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನನಗೆ ಈ ವಿಷಯ ಗೊತ್ತಾಗಿದ್ದು.
ಹ್ಞೂ ನೀವು ಬರುವ ಹೊತ್ತಿಗೂ ಕೂಡ ಅಲ್ಲಿ ರೋಡ್ ಬ್ಲಾಕ್ ಆಗಿತ್ತಲ್ಲ?
ಹೌದೌದು.
ಹಾಂ, ಮತ್ತೆ ಹೇಗೆ ಬಂದ್ರಿ?
ಮತ್ತು ಈಚೆ ಸಿರಡಿ ಘಾಟಿಯಾಗಿ ನಮ್ಮ ಸೆಲ್ಕೋ, ಹೌದೌದು, ಹ್ಞೂ ಸೆಲ್ಕೋ ಇವರೇ ಇದ್ದರಲ್ಲ ಮ್ಯಾನೇಜರ್ ಮತ್ತು ಸಂಬಂಧಪಟ್ಟವರೆಲ್ಲ, ಆ ಕಂಪನಿಯಲ್ಲಿ ಇದ್ದವರೆಲ್ಲ ತುಂಬ ಹೆಲ್ಪ್ ಮಾಡಿದರು.
ಹಾಂ ಹಾಂ sullia ಆಗಿ ಹೋದ್ರಿ ಅಲ್ವಾ? ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಅವರೇ ಗಾಡಿ ಮಾಡಿಸಿ ಅಲ್ಲಿಂದ ಹಾಸನದಿಂದ ಅವರೇ ಇಲ್ಲಿಗೆ sullia ಕ್ಕೆ ಕಳಿಸಿಕೊಟ್ರು ನನ್ನ ಆ ಟೈಮಲ್ಲಿ.
ಹ್ಞೂ ಹ್ಞೂ ಬಹುಶಃ ನೀವು ಬರುವಷ್ಟರ ವೇಳೆಗೆ ತಂದೆಯವರ ಮೃತದೇಹ ಸಿಕ್ಕಿತಾ?
ಹೌದು, ತಂದೆಯವ್ರದ್ದು ಮೃತ ಮೃತದೇಹ ಸಿಕ್ಕಿತ್ತು, ಅಕ್ಕಂದು ಸಿಕ್ಕಿರಲಿಲ್ಲ, ಮತ್ತು ಅಮ್ಮಂದು ಕೂಡ ಸಿಕ್ಕಿರಲಿಲ್ಲ, ತಂದೆದು ಮಾತ್ರ ಸಿಕ್ಕಿತ್ತು.
ಹ್ಞೂ ಹ್ಞೂ ಅಕ್ಕ. ಹ್ಞೂ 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 ಹ್ಞೂ
ಮತ್ತು ಒಂದು ಎರಡು ಮೂರು ದಿನ ಕಳೆದಾದ ಮೇಲೆ ಅಕ್ಕಂದು ಸಿಕ್ತು.
ಹ್ಞೂ ಹ್ಞೂ
ಆಮೇಲೆ ಒಂದು ವಾರ ಬಿಟ್ಟು ಆದ ಮೇಲೆ ಅಮ್ಮಂದು ಮೃತದೇಹ ಸಿಕ್ಕಿತು.
ಇನ್ನೊಬ್ರು ಇದ್ರಲ್ಲ ಮಂಜುಳಾ ಅಂತ, ಅದು ಯಾರು?
ಹೌದೌದು, ಮಂಜುಳಾ ಮಂಜುಳಾ ಅಂತೇಳಿ ಅದು ನಂದು ಸೋದರ ಮಾವನ ಮಗಳು.
ಅದು ಯಾರು? ಹ್ಞೂ
ಅವಳು ಟೆಂತ್ ಓದ್ತಾ ಇದ್ಲು.
ಹ್ಞೂ
ಅಂದರೆ ಅವ್ರದ್ದು ಅಲ್ಲಿ ಮದೆನಾಡು ಬೆಟ್ಟತ್ತೂರು ಜಾಗ ಆದ ಕಾರಣ ಅಲ್ಲಿ ಬಸ್ಸಿಗೆಲ್ಲ ಭಾರಿ ಸೌಕರ್ಯ ಇರಲಿಲ್ಲ.
ಹ್ಞೂ
ಹಾಗೆ ಅವರು ನಮ್ಮದು ಇಲ್ಲಿ Jodupala ಅಂತೇಳಿ, ಆ ಜೋಡುಪಾಲದಿಂದ ಸ್ವಲ್ಪ ಹೈವೇ ಹತ್ರ ಅಲ್ಲ, ಹಾಗೆ ಅವರು ಇಲ್ಲಿ ಬಿಟ್ಟಿದ್ದರು, ಮದನಾಡಲ್ಲಿ ಓದ್ತಾ ಇದ್ಲು ಅವಳು. ಅವಳು ಆ ಟೈಮಲ್ಲಿ ಇಲ್ಲೇ ಮನೇಲಿದ್ದ ಕಾರಣ ಅವಳು ಕೂಡ ವಿಧಿವಶ ಆಗುವ ಹಾಗೆ ಆಯಿತು.
ಬಹುಶಃ ಅವರ ಮೃತದೇಹ ಇನ್ನೂ ಕೂಡ ಸಿಗದಂತ ಅಲ್ವಾ?
ಇನ್ನೂ ಸಿಗಲಿಲ್ಲ. ಹಾಗೆ
ಬಹುಶಃ ದೊಡ್ಡ ಆಘಾತ, ಅದನ್ನು ಹೇಳಲಿಕ್ಕೆ ಪದಗಳಿಲ್ಲ. ಬಹುಶಃ ಅಂಥ ಒಂದು ಆ ಸಂದರ್ಭದಲ್ಲಿ ಊರವರು ಇರ್ಬೋದು, ಸಂಬಂಧಿಕರಿರ್ಬೋದು, ಯಾವ ರೀತಿ ನಿಮ್ಮನ್ನು ನೋಡಿದೆ?
ಊರವರು ಅಂತ ಹೇಳಲಿಕ್ಕಿಂತ ಆ ಟೈಮಲ್ಲಿ ಇಡೀ ಕರ್ನಾಟಕದ ಜನತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಈ ಈ ಟೈಮ್ ಆ ಟೈಮಲ್ಲಿ ಜಾತಿ ಧರ್ಮ ಏನು ಯೋಚನೆ ಮಾಡಲಿಲ್ಲ. ಆ ಟೈಮಲ್ಲಿ ಯಾರ್ಯಾರಿದ್ದರು, ಈಗ ಮುಸ್ಲಿಮರಾಗಲಿ ಹಿಂದೂಗಳಾಗಲಿ ಎಲ್ಲರೂ ಅಲ್ಲಿ ಬಂದು ಎಲ್ಲ ಕಷ್ಟಗಳಿಗೆ ಎಲ್ಲ ಅಲ್ಲಿ ಇಲ್ಲಿ ಕಾಡು ಒಳಗೆಲ್ಲ ತುಂಬ ಒಳಗಡೆ ಇದ್ದ ಮನೆಗಳಿಗೆಲ್ಲ ಭೇಟಿ ಕೊಟ್ಟು ಅಲ್ಲಿದ್ದಂಥವ್ರನ್ನ ಕರ್ಕೊಂಡು ಬಂದು, ಮತ್ತು N D R F, S D R F ಅವರು ಇವರೆಲ್ಲ ಬಂದು ಈಗ ವಯನಾಡಲ್ಲಿ ಹೇಗೆ ಮಾಡ್ತಿದ್ದಾರೆ ಸೇಮ್ ಹಾಗೇನೆ ಮಾಡ್ತಿದ್ರು. ಅಂದರೆ ಆ ಟೈಮಲ್ಲಿ ಮೊದಲು ಎರಡು ಸಾವಿರದ ಹದಿನೆಂಟರಲ್ಲಿ ಅದಾದ ಪ್ರಥಮ ಘಟನೆ ಆದ ಕಾರಣ ಆ ಟೈಮಲ್ಲಿ ಜನರಿಗೆ ಯಾವ ರೀತಿ ಎದುರಿಸುವುದು ಅಂತ ಗೊತ್ತಿರಲಿಲ್ಲ.
ಅದನ್ನು ಯಾವ ರೀತಿ ಎದುರಿಸುವುದು ಅಂತ
ಆ ಟೈಮಲ್ಲಿ ಇಲ್ಲಿಂದ ತುಂಬ ಸಂಘ ಸಂಘಟನೆಗಳೀಗ ಮಂಗಳೂರು ದಕ್ಷಿಣ ಕನ್ನಡದಿಂದ ಹಿಡಿದು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದಾರೆ. ಮತ್ತು ಫುಡ್ ಕಿಟ್ ಆಗಿರ್ಬೋದು, ಎಲ್ಲ ಎಲ್ಲ ಕಡೆಯಿಂದ ಈಗ ಟಿ ವಿ ನೈನ್ ಆಗಿ ಬೇರೆ ಮೀಡಿಯಾ ಇವರೆಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಸಂಘ ಸಂಸ್ಥೆಗಳೆಲ್ಲ ಸಹಕಾರ ಮಾಡಿದ್ದಾರೆ. ಆ ಟೈಮಲ್ಲಿ ಬರೀ ಊರವರು ಅಂತ ಹೇಳಿದರೆ ತಪ್ಪಾಗ್ತದೆ.
ಇಡೀ ಕರ್ನಾಟಕದ ಜನತೆ ಅಂತ.
ಹೌದು, ಎಲ್ಲ ಜನತೆ ಆ ಟೈಮಲ್ಲಿ ಒಂದು.
ಸರಿ, ಆ ಘಟನೆ ನಂತರ ಎಲ್ಲಿದ್ರಿ ತಾವು?
ಆ ಘಟನೆ ನಂತರ ನಾನು ಇಲ್ಲಿ ಚಿಕ್ಕಪ್ಪ ನಂದು ಇಲ್ಲಿ ಕೆ ವಿ ಜಿಯಲ್ಲಿ ಚಿಕ್ಕಪ್ಪ, ಹೌದು ಉಮೇಶ್ ಅಂತೇಳಿ ಅವರು ವರ್ಕ್ ಮಾಡ್ತಾಯಿದ್ರು ಸೆಕ್ಯೂರಿಟಿ ಸೂಪರ್ವೈಸರಾಗಿ.
ಉಮೇಶ್ ಅಂತ ಅಲ್ಲ?
ಅವ್ರ ಜೊತೆ ಒಂದು ಎರಡು ವರ್ಷ ಇದ್ದೆ. ಆಮೇಲೆ ನನಗೆ ಸರ್ಕಾರದಿಂದ ಮನೆಯೊಂದು ಸಿಕ್ತು ಗೋಳಿಕಟ್ಟೆಯಲ್ಲಿ, ಮದೆನಾಡಲ್ಲಿ. ಆಮೇಲೆ ನಾನು ಅಲ್ಲಿ ಅಲ್ಲಿ ಹೋದೆ, ಅಲ್ಲೇ ಇದ್ದೆ. ಆಮೇಲೆ ಇಲ್ಲಿ ಅಪ್ಲಿಕೇಶನ್ ಎಲ್ಲ ತಗೊಂಡಿದ್ದರು ನಂದು ಅನುಕಂಪದ ಆಧಾರದ ಮೇಲೆ. ನನ್ನ ತಂದೆ ಇಲ್ಲಿ ಡಿ ಗ್ರೂಪಲ್ಲಿ ವರ್ಕ್ ಮಾಡ್ತಾಯಿದ್ರು. ಹಾಗೆ ಅನುಕಂಪದ ಆಧಾರದ ಮೇಲೆ ಒಂದು ನೇಮಕಾತಿ ಎಲ್ಲ ಆಯಿತು. ಈಗ ಸದ್ಯಕ್ಕೆ ಇಲ್ಲಿ ಕೆಲಸ ಮಾಡ್ತಾಯಿದ್ದೇನೆ ತಾಲೂಕು ಆರೋಗ್ಯಾಧಿಕಾರಿ ಕಚೇರಿಯಲ್ಲಿ.
ಮೋಹಿತ್, ಆ್ಯಕ್ಚುಲಿ ನಿಮ್ಮ ಮನೆಯವರು ಅಪ್ಪ ಅಮ್ಮ ಅವರೆಲ್ಲ ಬಹುಶಃ ನಿಮ್ಮ ದೊಡ್ಡಪ್ಪನ ಮನೆಯಲ್ಲಿ ಇದ್ರು ಅನ್ಸುತ್ತೆ ಅಲ್ವಾ?
ಹ್ಞೂ ಹೌದು,
ಬಹುಶಃ ಆ ಘಟನೆ ನಡೆಯುವ ಸಂದರ್ಭದಲ್ಲಿ ಅಲ್ಲಿಗೆ ಬಂದೆ ಬಂದಿದ್ದೆ ಹೇಗೆ?
ಅವರು ನಮ್ಮ ದೊಡ್ಡಪ್ಪ ತೀರಿ ಹೋಗಿದ್ರಲ್ಲ, ಅದರದ್ದೊಂದು ನೆಕ್ಸ್ಟ್ ತಿಥಿ ಕಾರ್ಯಕ್ರಮದ ಬಗ್ಗೆ ಒಂದು ಮಾ ಏನಾದರೂ ಈ ಪ್ರೋಗ್ರಾಮ್ ಮಾಡ್ತಾರಲ್ಲ, ಅದ್ರ ಬಗ್ಗೆ ಒಂದು ಸಮಾಲೋಚನೆ ಮಾಡಲಿಕ್ಕೆ ಅಂತೇಳಿ ಆ ದಿನ ದೊಡ್ಡಪ್ಪನವ್ರ ಮನೇಲಿ ಇದ್ದರು. ಮತ್ತು ಬೆಳಿಗ್ಗೆ ನೆಕ್ಸ್ಟ್ ಡೇ ಇನ್ನು ಇಲ್ಲಿಗೆ ಬರಬೇಕು, ಡ್ಯೂಟಿಗೆ ಬರಬೇಕು ಅಂತೇಳಿ ತಂದೆ ಮತ್ತು ಇವರೆಲ್ಲ ಮೇಲೆ ಹೋಗಿದ್ದಾರೆ. ಹಾಗೆ ಹೋಗಿ ಆಗುವಾಗ ಈ ಥರ ಘಟನೆ ಆಗಿದ್ದು.
ಅಕ್ಕ ಏನು ಮಾಡ್ತಾಯಿದ್ರು?
ಅಕ್ಕ M C A final final year exam ಎಲ್ಲ ಮುಗ್ದಿತ್ತು. ಲಾಸ್ಟ್ ಒಂದು ಎಕ್ಸಾಮ್ ಮಾತ್ರ ಬಾಕಿ ಇತ್ತು ಅಷ್ಟೆ.
ಹ್ಞೂ ಹ್ಞೂ ಹಾಗೆ ಮನೆಯಲ್ಲಿದ್ದರು ಮನೆ.
ಹಾಗೆ ಮನೇಲಿ ಬಂದು ಮನೆಗೆ ಬಂದಿದ್ದರು ರಜೆಯಲ್ಲಿ. ಆ ಟೈಮಲ್ಲಿ ಈ ರೀತಿ ಆಯಿತು.
ವಯನಾಡು ಲ್ಯಾಂಡ್ ಸ್ಲೈಡ್ ಘಟನೆಗೆ ಸಂಬಂಧಿಸಿದರೆ ಈ ಭಾಗದಲ್ಲಿ ಸಂಭವಿಸಿದ್ದು ಸಣ್ಣ ದುರಂತವೇ ಇರಬಹುದು. ಆದರೆ ಈ ಭಾಗದ ಪಾಲಿಗೆ ಇದೊಂದು ಮಹಾ ದುರಂತ ಮಾತ್ರವಲ್ಲ, ಪ್ರತಿ ಸಾವು ಕೂಡ ಒಂದು ನಷ್ಟವೇ, ಪ್ರತಿ ಸಾವು ಕೂಡ ಒಂದು ನೋವೇ. ಈ ಭಾಗದಲ್ಲಿ ಆರು ವರ್ಷಗಳ ಹಿಂದೆ ಸಂಭವಿಸಿ ನಾಲ್ಕು ಮಂದಿಯ ಒಂದು ಜಲ ಸಮಾಧಿಗೆ ಕಾರಣವಾಗಿರುವಂತಹ ಆ ಘಟನೆ ಇವತ್ತಿಗೂ ಕೂಡ ಈ ಭಾಗದಲ್ಲಿ ಒಂದು ನೋವಿನ ಭಾವದಲ್ಲಿ ಮಡುಗಟ್ಟಿದೆ.
ಈ ದುರಂತ ಭೂಮಿಯಿಂದ ಕ್ಯಾಮೆರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ, ಸುದ್ದಿ ಬಳಗದ ಕೃಷ್ಣ ಬೆಟ್ಟ, ವಿನಯ್ ಜಾಲ್ಸೂರು, ಅನಿಲ್ ಸಂಪ ಜೊತೆ ದುರ್ಗಾಕುಮಾರ್ ನಾಯಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.